Kittur Kranti ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ಮಹಾಶಿವರಾತ್ರಿಯ ಅನಂತ ಶುಭಾಶಯಗಳು. ಇಂದು ವಾಹಿನಿಗೆ ಬರಬೇಕಾದ ಕಾರಣ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಮಹದಾಯಿ ವಿಜ ಯೋಜನೆಯ ಕುರಿತು. ಮಹದಾಯಿ ಯೋಜನೆ ಅಂದರೆ ಬೇಸಿಕಲಿ ಅಂದರೆ ಮೂಲಭೂತವಾಗಿ ಮಹದಾಯಿಯ ಇಪ್ಪತ್ತಾರು ಟಿ ಎಮ್ ಸಿ ನೀರನ್ನು ಸೇರಿಸಿ ಮಲಪ್ರಭಾ ಯೋಜನೆ ನಿರ್ಮಾಣಗೊಂಡಿದೆ. ಅಂದು ಭಾರತದ ಪ್ರಥಮ ಪ್ರಧಾನಿಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ಮಲಪ್ರಭೆಯ ಈ ಯೋಜನೆಯ ಅಣೆಕಟ್ಟಿನ ಯೋಜನೆಯ ಉದ್ಘಾಟನೆಯನ್ನು ಮಾಡಿ ಅದನ್ನು ಪ್ರಾರಂಭೋತ್ಸವವನ್ನು ಮಾಡಿದರು. ಆವಾಗ ಗೋವೆಗೆ ಹೋಗ್ತಕ್ಕಂಥ ಮಹದಾಯಿ ಯೋಜನೆಯ ಇಪ್ಪತ್ತಾರು ಟಿ ಎಮ್ ಸಿ ನೀರನ್ನು ಮಲಪ್ರಭೆಗೆ ಬಿಡಬೇಕು ಅಂತಕ್ಕಂಥದ್ದು ಅದರ ಮೂಲ ಯೋಜನೆಯಲ್ಲಿ ಇದೆ. ಅದನ್ನು ಸೇರಿಸಿನೇ ಈ ಯೋಜನೆ ಆಗಿರ್ತಕ್ಕಂಥ. ಅಂದಿನಿಂದ ಇಂದಿನವರೆಗೂ ಸಹಿತ ಮಹದಾಯಿ ಹೋರಾಟ, ಮಹದಾಯಿ ನೀರಿಗಾಗಿ ಹೋರಾಟ ಯಾವತ್ತೂ ನಡೀತಾನೆ ಇದೆ. ಇದರಲ್ಲಿ ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಲ್ಲಿಯ ಮುಖ್ಯಮಂತ್ರಿಯ ಜೊತೆಗೆ ತಮ್ಮ ಅಲ್ಪ ಅವಧಿಯ ಮುಖ್ಯಮಂತ್ರಿ ಸ್ಥಾನದಲ್ಲಿಯೇ ಇದ್ದಾಗ ಅಲ್ಲಿಯ ಮುಖ್ಯಮಂತ್ರಿ ಜೊತೆಗೆ ಸಂಧಾನವನ್ನು ಮಾಡಿಕೊಂಡು ಮೂವತ್ತೊಂಬತ್ತು ಟಿ ಎಮ್ ಸಿ ನೀರನ್ನು ಮಲಪ್ರಭೆಗೆ ಬಿಡ್ತಕ್ಕಂಥ ಒಂದು ಒಪ್ಪಂದಕ್ಕೆ, ಒಡಂಬಡಿಕೆಗೆ ಸಹಿ ಮಾಡಿದರು. ಆದರೆ ಅವರು ಸಹಿತ ತಮ್ಮ ಸ್ಥಾನವನ್ನು ತೆರವುಗೊಳಿಸಿರೋದ್ರಿಂದ ಮುಂದೆ ಬಂದಿರತಕ್ಕಂಥವರು ಇದನ್ನು ಮುಂದುವರಿಸಲೇ ಇಲ್ಲ. ಅಲ್ಲಿಗೇನ ಈ ಯೋಜನೆ ಕುಂಠಿ ಕುಂಠಿತವಾಗ್ತಾ ಸಾಗ್ತಾ ಇದೆ. ಆಮೇಲೆ ಇದಕ್ಕೆ ಮಹದಾಯಿ ನ್ಯಾಯಾಧಿಕರಣದ ಒಂದು ಸ್ಥಾಪನೆ ಆಯಿತು. ನ್ಯಾಯಾಧಿಕರಣದಲ್ಲಿಯೂ ಸಹಿತ ನಡೀತಾ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ನ್ಯಾಯಾಧಿಕರಣದ ಮಧ್ಯಂತರ ಆದೇಶ ಬಂದು ಕರ್ನಾಟಕಕ್ಕೆ ಹದಿಮೂರು ಪಾಯಿಂಟ್ ಏಳು ಟಿ ಎಮ್ ಸಿ ನೀರನ್ನು ಬಿಡಬೇಕು ಅನ್ನುವಂಥ ಮಧ್ಯಂತರ ತೀರ್ಪನ್ನು ಬಂತು. ಇಷ್ಟರಲ್ಲಿಯೇ ನಡುವೊಮ್ಮೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾಗ ಇದು ಅವರು ಇದ್ರ ಬಗ್ಗೆ ಇವರು ಪ್ರಧಾನಿ ಮೋದಿ ಅವರೇ ಸಹಿತ ಇದನ್ನು ಕರೆಸಿದರು. ಕರೆಸಿದಾಗ ಗೋವಾ ಮುಖ್ಯಮಂತ್ರಿಗಳನ್ನು, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳನ್ನು, ಕರ್ನಾಟಕದ ಮುಖ್ಯಮಂತ್ರಿಗಳನ್ನು ಮತ್ತು ಇಲ್ಲಿಯ ರಾಜಕಾರಣಿಗಳನ್ನು ಸಹಿತ ಕರೆಸಿದರು. ಕರೆಸಿ ಆವಾಗ ಚರ್ಚೆ ಆಗಿ ಕೊನೆಗೆ ಏನೋ ಒಂದು ತೀರ್ಮಾನಕ್ಕೆ ಬಂತು ಅಂದರೆ, ಇಲ್ಲಿಯ ವಿರೋಧಿ ಪಕ್ಷದ ನಾಯಕರನ್ನು ಸಹಿತ ಸಭೆಗೆ ಕರೆಸಬೇಕು ಅನ್ನುವಂಥ ಯೋಜನೆಯಿಂದ ಅದು ಮತ್ತು ನಿಲುಗುದಿಗೆ ಬಿತ್ತು.
ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ರಾಜಕಾರಣಿಗಳು ಮಹದಾಯಿಯ ಒಂದು ಯೋಜನೆಯ ರಾಜಕೀಯ ಲಾಭವನ್ನು ಪ್ರತಿ ಚುನಾವಣೆಯ ಸಮಯದಲ್ಲಿ ಸಹಿತ ತಗೊಳ್ತಾ ಹೊಂಟಿದ್ದಾರೆ. ಇವರು ಇದೇ ರೀತಿ ಮುಂದುವರೆದದ್ದು ಬಹಳ ಈ ಭಾಗದ ಜನರ ಒಂದು ವಿಷಾದನೀಯವಾದಂಥ ವಿಷಯ ಅಂತೇಳಿ ಅನಿಸ್ತದೆ. ಮೊನ್ನೆ ಬೊಮ್ಮಾಯಿಯವರು ಒಂದು ವಿಷಯವನ್ನು ಬಿಡುಗಡೆ ಮಾಡಿದರು. ಮಹದಾಯಿ ವಿಳಂಬಕ್ಕೆ ಕಾಂಗ್ರೆಸ್ಸೇ ಕಾರಣ ಅನ್ನುವಂಥ ವಿಚಾರವನ್ನು ಬಿಟ್ಟಿದ್ದಾರೆ. ಯಾಕಂತಂದ್ರೆ ಅವರು ಅವರು ಕೇಂದ್ರದಲ್ಲಿಯೂ ಸಹಿತ ಅವರೇ ಇದ್ದರು, ರಾಜ್ಯದಲ್ಲಿಯೂ ಸಹಿತ ಬಿ ಜೆ ಪಿ ಸರ್ಕಾರನೇ ಇತ್ತು, ಗೋವಾದಲ್ಲಿಯೂ ಸಹಿತ ಬಿ ಜೆ ಪಿ ಸರ್ಕಾರ ಇತ್ತು, ಮಹಾರಾಷ್ಟ್ರದಲ್ಲಿಯೂ ಸಹಿತ ಬಿ ಜೆ ಪಿ ಸರ್ಕಾರನೇ ಇತ್ತು. ಇಂಥ ಸ್ಥಿತಿಯಲ್ಲಿ ಅದು ನ್ಯಾಯಾಧಿಕರಣದ ಹದಿಮೂರು ಪಾಯಿಂಟ್ ಏಳು ಟಿ ಎಮ್ ಸಿ ನೀರನ್ನು ಕರ್ನಾಟಕ ಬಳಸ್ಕೋಬೇಕು ಅಂತೇಳಿ ಮಧ್ಯಂತರ ಆದೇಶನೂ ಇತ್ತು. ಆವಾಗನೇ ಇವರು ಮುಖ್ಯಮಂತ್ರಿಗಳಾಗಿದ್ದರು. ಇಂಥ ಒಂದು ಎಲ್ಲ ಆದೇಶಗಳ ಸಪೋರ್ಟ್ ಇದ್ದಾಗೂ ಸಹಿತ ಒಂದು ಪರಿಸರದ ಪರಿಸರ ಇಲಾಖೆ ನೆಪ ಒಡ್ಡಿ ಇವರು ಅದನ್ನು ಮುಂದೆ ಹಾಕ್ತಾ ಬಂದರು. ಅಂದ್ರೆ ಮತ್ತೆ ಈಗೇನು ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರನೇ ಇದಕ್ಕೆ ವಿಳಂಬಕ್ಕೆ ಕಾರಣ, ನಿಮ್ಮ ಸರ್ಕಾರ ಏನು ಮಾಡಿತು ಅಂತ ಜನ ಕೇಳೋದಿಲ್ವ ನಿಮ್ಮನ್ನು? ಒಂದು ಪರಿಸರ ಇಲಾಖೆಯ ಒಂದು ಇದನ್ನು ಸಹಿತ ತಗೊಳ್ಳಿಕ್ಕೆ, ಅಂದ್ರೆ ಪರ್ಮಿಷನ್ನು ಸಹಿತ ನಿಮ್ಗೆ ತಗೊಳ್ಳಿಕ್ಕೆ ಆಗಲಿಲ್ಲ ಅಂದ್ರೆ ನೀವು ಅದೆಂಥ ದುರ್ಬಲ ಮುಖ್ಯಮಂತ್ರಿಗಳು, ನಿಮ್ಮ ಇಚ್ಛಾಶಕ್ತಿ ಏನು? ಅದಕ್ಕೆ ನೀವು ಈ ಥರ ಹೇಳಿಕೆಗಳನ್ನು ಕೊಡೋದು ಸರಿಯಾದ ಕ್ರಮ ಅಲ್ಲ. ಅದರ ಜೊತೆಗೆ ಕೇಂದ್ರದ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಯೋಜನೆಯಲ್ಲಿ ಇಲ್ಲದೇನೆ ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯುವ ನೀರಿಗಾಗಿ ಮಲಪ್ರಭೆಯಿಂದ three point six T M C ನೀರನ್ನು ತೊಗೊಂಡು ಹೋಗ್ತಿದ್ರಿ ಪ್ರತಿ ವರ್ಷ. ಆದರೆ ಅದನ್ನು ಮರುಪೂರ್ಣ ಮಾಡ್ತಕ್ಕಂಥ ಯೋಜನೆ ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಬರಲೇ ಇಲ್ಲ. ಅವರು ಸಹಿತ ಹೇಳಿಕೆ ಕೊಟ್ಟಿದ್ದಾರೆ, ಪರಿಸರ ಇಲಾಖೆಯ ಪರ್ಮಿಷನ್ ಸಿಕ್ಕತ್ತೆ ಅಂತ, ಇನ್ನು ವನ್ಯಜೀವಿ ಇದರದ್ದಷ್ಟ ಸಿಗಬೇಕಾಗೈತಿ, ಅದ್ರ ಬಗ್ಗೆ ಹಾಲಿ ಇರ್ತಕ್ಕಂಥ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ಎಷ್ಟೊಂದು ಬೇಜವಾಬ್ದಾರಿ ಉತ್ತರ ಇದು. ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿರ್ತಕ್ಕಂಥವ್ರು ಇದನ್ನು ತಾವೇ ಮಾಡಬೇಕಾದಂಥದ್ದು, ತಮಗೂ ಜವಾಬ್ದಾರಿ ಇಲ್ಲ. ತಮ್ಮ ಕ್ಷೇತ್ರದ ಹುಬ್ಳಿ ಧಾರವಾಡದಂಥ ಅವಳಿ ನಗರಗಳಿಗೆ ಈ ನದಿಯಿಂದ ಮೂರು ಪಾಯಿಂಟ್ ಆರು ಟಿ ಎಮ್ ಸಿ ನೀರನ್ನು ತೊಗೊಂಡು ಹೋಗ್ತಿರಲ್ಲ, ನೀರಿನ ಋಣ ಆದರೂ ನಿಮ್ಗೆ ತೀರಿಸ್ಬೇಕಂತ ಅನ್ಸೋದಿಲ್ವೇ ಜೋಶಿ ಅವರೇ?
ಇದನ್ನು ಮಾಡಬೇಕು ಅನ್ನುವಂಥ ಯೋಚನೆ ನಿಮ್ಗೆ ಯಾಕೆ ಬರಲಿಲ್ಲ? ಬರೇ ರಾಜಕೀಯನ ಮಾಡೋದು ಮಾಡ್ತಾ ಇದ್ದೀರಲ್ಲ. ಎಷ್ಟು ವರ್ಷ ಇದ್ದೀರಿ ನೀವು? ಹತ್ತು ವರ್ಷ ಮೋದಿಯವರು ನಿಚ್ಚಳ ಬಹುಮತದೊಂದಿಗೆ ಕೇಂದ್ರ ಸರ್ಕಾರವನ್ನು ನಡೆಸಿದ್ರಲ್ಲ, ಆ ಟೈಮ್ನಲ್ಲಿ ಕರ್ನಾಟಕದ ಸಂಪೂರ್ಣ ಉಸ್ತುವಾರಿ ಕೇಂದ್ರದ ಮಟ್ಟಿಗೆ ನೀವೇ ಇದ್ರಿಲ್ಲ. ನಿಮಗೆ ನನ್ನ ಕ್ಷೇತ್ರಕ್ಕೆ ಇಲ್ಲಿಂದ ನಾಲ್ಕು ಟಿ ಎಮ್ ಸಿ ನೀರು ಬರ್ತದೆ, ಇದಕ್ಕೆ ನಾನು ಏನಾದ್ರು ಮರುಪೂರ್ಣ ಮಾಡಿ ಇದರ ಋಣ ತೀರಿಸ್ಬೇಕು ಅಂತಕ್ಕಂಥ, ನೀರಿನ ಋಣ ತೀರಿಸ್ಬೇಕಂತಕ್ಕಂಥ ಯೋಚನೆ ನಿಮ್ಗೆ ಯಾಕೆ ಬರಲಿಲ್ಲ ಜೋಶಿ ಅವರೇ? ಮತ್ತೆ ರಾಜಕೀಯ ಮಾಡ್ತಾ ಇದ್ದೀರಲ್ಲ. ಬೊಮ್ಮಾಯಿಯವರು ಮೂರುವರೆ ಮೂರುವರೆ ವರ್ಷ ಮುಖ್ಯಮಂತ್ರಿಗಳಾಗಿದ್ರಿ. ಇದೇ ಮಹದಾಯಿ ಹೋರಾಟದಿಂದಲೇ ನೀವು ರಾಜಕೀಯ ಪ್ರವೇಶ ಮಾಡಿದ್ರಿ. ಅಂಥವ್ರು ನೀರಾವರಿ ಜಲಸಂಪನ್ಮೂಲ ಮಂತ್ರಿಗಳಾಗಿಯೂ ಸಹಿತ ಕೆಲಸ ಮಾಡಿದ್ರಿ, ಮುಖ್ಯಮಂತ್ರಿಗಳಾಗಿಯೂ ಕೆಲಸ ಮಾಡಿದ್ರಿ. ಮಲಪ್ರಭೆಗೆ ಮಹದಾಯಿಗೆ ನೀವು ಮಾಡಿದ್ದೇನು? ನಮ್ಮ ಮಲಪ್ರಭಾ ನದಿಗಿರ್ತಕ್ಕಂಥ ಹನ್ನೊಂದು ಜಾಕ್ವಾಲಗಳಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಚೇಂಬರ್ದಿಂದ ಮುಂದ್ಗಡೆ ಎಲ್ಲ ನೀವು ರೀಮೋಲ್ಡಿಂಗ್ ಮಾಡಿದ್ರಿ. ಆದರೆ ನದಿಯಿಂದ ನೀರು ಎತ್ತುವಂಥ ಕೆಲಸಕ್ಕೆ ಏನೂ ಮಾಡಲಿಲ್ಲ. ಅದ್ರ ಬಗ್ಗೆ ನಾವು ನಿಮಗೆ ಗಮನಕ್ಕೆ ತಂದರೂ ಸಹಿತ ನೀವು ಅದ್ರ ಬಗ್ಗೆ ಏನೂ ಮಾಡಲೇ ಇಲ್ಲ. ಈಗ ಸಿದ್ದರಾಮಯ್ಯನವರು ಆ ಹನ್ನೊಂದು ಜಾಕ್ವಾಲ್ಗಳಿಗೆ ಮತ್ತೆ ಪೂರ್ವ ಜೀವ ತುಂಬುವಂಥ ಕೆಲಸವನ್ನು ಮೊನ್ನೆ ಬಜೆಟ್ ಮಂಡನೆಯಲ್ಲಿ ಅಧಿವೇಶನದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಈ ಮಹದಾಯಿ ವಿಷಯವನ್ನು ತಗೊಂಡು ಪ್ರತಿ ಸಲ ಚುನಾವಣೆ ಬಂದಾಗ ರಾಜಕೀಯ ಲಾಭಕ್ಕಾಗಿ ಇದನ್ನು ದುರ್ಬಳಕೆ ಮಾಡ್ಕೋಬೇಡಿ ಅಂಥೇಳಿ ನಾ ಎಲ್ಲ ಪಕ್ಷದ ರಾಜಕಾರಣಿಗಳಿಗೆ ಕೈ ಮುಗಿದು ಕೇಳ್ಕೊತೀನಿ. ನಿಮಗೇನಾದರೂ ಈ ಭಾಗದ ಜನತೆ ಬಗ್ಗೆ ಅಭಿಮಾನ, ಗೌರವ ಇದ್ದರೆ ಕುಡಿಯೋ ನೀರಿಗಾಗಿ ತ ಪರಿತಪಿಸ್ತಕ್ಕಂಥ ಈ ಜನರ ಈ ಒಂದು ಸಣ್ಣ ಬೇಡಿಕೆಯನ್ನು ನಿಮಗೆ ಈಡೇರಿಸಲಿಕ್ಕೆ ಆಗಲಿಲ್ಲ ಅಂದರೆ ಗಂಗಾ ನದಿಯನ್ನು ಕಾವೇರಿ ಕೂಡಿಸ್ತೇನೆ ಅಂಥೇಳಿ ಮಾನ್ಯ ವಾಜಪೇಯಿ ಅವರು ಕನಸು ಕಂಡಿದ್ದರು. ಈ ಮೋದಿಯವರು ಸಹಿತ ಅದನ್ನು ನಾನು ಈಡೇರಿಸ್ತೇನೆ ಅಂಥೇಳಿನ ಅಧಿಕಾರಕ್ಕೆ ಬಂದರು. ಬಟ್ ಎಲ್ಲಿ ಬಂದು ಸೇರಿತು ಗಂಗಾ ನದಿ ನದಿ ಬಂದು ಕಾವೇರಿಗೆ? ಅದನ್ನೇ ಸೇರ್ಸೋಕ್ಕಾಗದವ್ರು ನೀವು ಈ ಮಹದಾಯಿದು ನ್ಯಾಯಾಧಿಕರಣದ ತೀರ್ಪನ್ನು ಸಹಿತ ಅನುಷ್ಠಾನಕ್ಕೊಳಸಕ್ಕಂಥ ಯೋಗ್ಯತೆ ನಿಮಗಿಲ್ಲ. ಪರಿಸರದ ನೆಪ ಹೇಳ್ತೀರಿ, ವನ್ಯಜೀವಿಗಳ ನೆಪ ಹೇಳ್ತೀರಿ, ಇವೆಲ್ಲ ಮೂಲ ಯೋಜನೆಯಲ್ಲಿ ಇದ್ದಾವ ಇವು? ಮೂಲ ಯೋಜನೆಯಲ್ಲಿ ಏನಿದೆ? ಮಲಪ್ರಭಾ ಮೂಲ ಯೋಜನೆಯಲ್ಲಿ ಏನಿದೆ? ಮಹದಾಯಿ ಮೂಲ ಯೋಜನೆಯಲ್ಲಿ ಏನಿದೆ? ನಂತರದ ಬೆಳವಣಿಗೆಗಳು ಏನೇನಾಗಿದ್ದಾವೆ? ಅದಕ್ಕೆ ಇದು ರಾಜಕೀಯನ ಮಾಡ್ಕೋತ ಹೋಗೋರು ನೀವೆಲ್ಲ, ಇದನ್ನೇ ಮುಂದುವರ್ಸೋರು. ಇದನ್ನಂತೂ ಯಾರೂ ಈಡೇರಿಸೋದಿಲ್ಲ. ಸುಮ್ಮನೆ ಯಾರ್ದಾರ ಮೇಲೆ ಏನಾದ್ರು ಗೋಬಿ ಕುಂಡ್ರಿಸೋದು ಏನಿದೆ? ಅಧಿಕಾರ ಇದ್ದಾಗ ನೀವು ಮಾಡದವರು, ಅಧಿಕಾರಕ್ಕೆ ಬಂದವ್ರ ಮೇಲೆ ಏನ್ರಿ ಹೇಳೋ ಅಧಿಕಾರ ನಿಮಗಿದೆ? ಅದಕ್ಕಾಗಿ ರಾಜಕಾರಣವನ್ನು ಈ ಮಹದಾಯಿ ವಿಷಯದಲ್ಲಿ, ಕುಡಿಯುವ ನೀರಿನ ವಿಷಯದಲ್ಲಿ ದಯಮಾಡಿ ಬಳಸಬಾರ್ದು ಅಂಥೇಳಿ ಬಿ ಜೆ ಪಿಯ ಪ್ರಭಾವಿ ನಾಯಕರಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.